ಅಷ್ಟೇ ನನಗೂ ಆಗ್ತೈತೆ ಗ್ಯಾಪ್ ಆಗಿರೋದ್ರಿಂದ. ಎಲ್ಲರೂ ಹೊಸ ಹೊಸ ಫೇಸ್ಗಳನ್ನ ನೋಡ್ತಾ ಇದ್ದೀನಲ್ವಾ.
ಹಾಗೆ ಮೇಕಪ್ ಆರ್ಟಿಸ್ಟ್ ಆಗಲೇಬೇಕಂತ ಡಿಸೈಡ್ ಮಾಡಿ ಮ್ಯಾಮ್ನ ಚೂಸ್ ಮಾಡಿ ಸೊ ಇಲ್ಲಿ ಡಿಸೈಡ್ ಮಾಡಿ ಬಂದಿದ್ದೀನಿ. ಸೊ ಮಾಡಬೇಕು ಅಂತ ತುಂಬ ಇಷ್ಟ ಇದೆ.
Welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮದು ಇವತ್ತು ಕ್ಲಾಸಸ್ ಸ್ಟಾರ್ಟ್ ಆಗಿದೆ. ಫಸ್ಟ್ ಡೇ ಗಾಯ್ಸ್, ಹೋಗ್ತಾ ಇದ್ದೀನಿ ನಮ್ಮ ಸ್ಟೂಡೆಂಟ್ನ ನೋಡೋಕ್ಕೋಸ್ಕರ. ಸೊ ನನಗೂ ಒಂಥರ ನರ್ವಸ್ ಆಗ್ತೈತೆ. ಸೊ ಗ್ಯಾಪ್ ಆಗಿತ್ತಲ್ವ, ಹಂಗಾಗಿ ಒಂದು ಕಡೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಬನ್ನಿ ಹೋಗಿ ನಮ್ಮ ಸ್ಟೂಡೆಂಟ್ಸ್ನ ಮಾತಾಡ್ಸೋಣ. ಎಲ್ಲರೂ ಹೇಗಿದ್ದೀರಾ?
ನೀವೇ ಲೇಟ್ ಮಾಡಿದ್ರಿ,
ಬೇಜಾರು ಮಾಡ್ಕೋಬೇಡಿ. ಅಂದರೆ ಇಬ್ರು ಮೂರು ಜನ ಬರಬೇಕಿತ್ತಲ್ವಾ?
ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀರ.
Thank you. ಯಾರು ಫಸ್ಟ್ ಬಂದಿದ್ದು? ತಿಂಡಿ ತಿಂದ್ರ ಎಲ್ರು?
ಹಾಂ.
ಹೇಗನ್ಸ್ತೈತೆ ಫಸ್ಟ್ ಡೇ?
ಒಂಚೂರು ನರ್ವಸ್ನೆಸ್.
ನನಗೂ ಆಗ್ತೈತೆ ಗ್ಯಾಪ್ ಆಗಿರೋದ್ರಿಂದ. ಎಲ್ಲರೂ ಹೊಸ ಹೊಸ ಫೇಸ್ಗಳನ್ನ ನೋಡ್ತಾ ಇದ್ದೀನಲ್ವಾ. ಎಲ್ಲ ಎಲ್ಲಿಂದ ಬಂದಿರೋದು? ಚನ್ನಪಟ್ಟಣದಲ್ಲಿ ಯಾರ್ಯಾರು?
ಇದು ಚನ್ನಪಟ್ಟಣದಿಂದ ಬಂದಿರೋದು.
ಚನ್ನಪಟ್ಟಣ, ಬ್ಯಾಂಗ್ಳೂರು.
ಮೈಸೂರಿಂದ ಯಾರೋ ಒಬ್ರು ಬಂದ್ರು. ಯಾರು ಇಲ್ಲ ಅಲ್ಲ?
ಯಾರು ಬಂದಿಲ್ಲ.
ಹೌದಾ? ಯಾರಾದರೂ ಬರಬೇಕಾ?
ಇಲ್ಲ.
ಇಲ್ಲ,
ತಿಂಡಿ ತಿಂದ್ರ ಎಲ್ರು?
ಹೊಟ್ಟೆ ಹಸಿದೆ ಎಲ್ಲರಿಗೂ.
ಟಿಫನ್ ಮಾಡಿದ್ರು ಹೊಟ್ಟೆ ಹಸಿತಿದ್ಯಾ? ಕ್ಲೈಂಟ್ ಹತ್ರ ಮಾತಾಡಬೇಕಾದ್ರೆ ಯೂಶಲಿ ಆಗ ನಾವು ಗೊತ್ತಿಲ್ಲದೇನೆ ಅವ್ರ ಹತ್ರ ಏನೂ ಮಾತಾಡೋಕ್ಕಾಗಲ್ಲ. ಹಂಗಾಗಿ ಮೇಂಟೈನ್ ಮಾಡಲೇಬೇಕು. ನಮ್ದು ಎಷ್ಟೇ ಕೋಪ ಇದ್ರೂ ಅವ್ರ ಹತ್ರ. ನೀವೇನಾ ಬ್ಯಾಂಗ್ಳೂರಿಂದ ಬಂದಿದ್ದು?
ಇವರು ಬೇಡವಾ? ಇವರು ಏನೋ ಮುಂಚೆ ಬಂದಿದ್ದಾರೆ.
ಆಲಿಯಾ ನೀವು ಅನ್ಸುತ್ತಲ್ವಾ ಆಲ್ರೆಡಿ ಕಲ್ತಿರೋದು? ಇನ್ನು ಮಿಕ್ಕವರೆಲ್ಲ ಹೊಸ್ದಾಗಿ ಕಲಿಯೋದು.
ಹ್ಞೂ.
ಈ ಫೀಲ್ಡಲ್ಲಿ ಸಿಕ್ಕಾಪಟ್ಟೆ ತಾಳ್ಮೆ ಇರಬೇಕು ಮೇಯ್ನು, ಅದನ್ನು ತಿಳ್ಕೊಬೇಕು ನೀವು.
ನಿಮಗಿದೆ.
ಆ್ಯಕ್ಚುಲಿ ಇಲ್ಲ, ನಾನು ಈ ಫೀಲ್ಡಿಗೆ ಬಂದ್ಮೇಲೆ ಕಲ್ತಿದ್ದೀನಿ.
ನನ್ನ ಹೆಸರು ಅನಿತಾ ಅಂತೇಳಿ. ನಾನು ಬಂದಿರೋದು ಚನ್ನಪಟ್ಟಣದಿಂದಲೇ. ನಾನು ತುಂಬ ವರ್ಷಗಳಿಂದ ಅನ್ಕೊತಾ ಇದ್ದೆ ಕಲಿಬೇಕು ಅಂತ. ಅದು ಇವಾಗ ಸಕ್ಸಸ್ ಆಗ್ತಾ ಇದೆ. ನಾನು ಸೆಲ್ಫ್ಗೆ ಅಂತ ಏನು ಬಂದಿಲ್ಲ, ಪ್ರೊಫೆಷನಲ್ ಆಗಿ ಕಲಿಯೋಕ್ಕೆ ಅಂತಲೇ.
ನಾನು ಚಕ್ಕೆರೆಯಿಂದ ಬರೋದು. ನಾನು ಸ್ಟಾರ್ಟಿಂಗ್ ಅಂದ್ಕೊಂಡಿದ್ದು ಸೆಲ್ಫ್ಗೆ ಅಂತಲೇ. ನೋಡೋಣ, ಸೆಲ್ಫ್ ಕಲ್ತ ಮೇಲೆ ಅದರಲ್ಲಿ ಏನಾದರೂ ಪರ್ಫೆಕ್ಟ್ ಆದರೆ ಕಲಿತೀನಿ ಅಂತ
ಆಗ್ತೀನಿ ಅಂತ ಅನ್ಕೋಬಾರ್ದು, ಹಾಗೆ ಆಗ್ತೀನಿ ಅಂತ ಅನ್ಕೋಬೇಕು.
ಆಗ್ತೀನಿ. ಏನೇ ಕೆಲಸ ನಾನು ಸ್ಟಾರ್ಟ್ ಮಾಡಿದ್ರು ಚೆನ್ನಾಗಿ ಅಚೀವ್ ಮಾಡೋದಿದೆ. ನೋಡೋಣ, ಇದರಲ್ಲೂ ಚೆನ್ನಾಗಿ ಅಚೀವ್ ಮಾಡಿ ನಾನು ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗ್ಬೋದು, ಆಗ್ತೀನಿ, ನೋಡೋಣ. ಇದು ಮ್ಯಾಮ್ಗೆ, ಮ್ಯಾಮ್ ಕ್ಲಾಸು ಎಲ್ಲರಿಗೂ ಸ್ಟಾರ್ಟಿಂಗ್ ಪಿಲ್ಲರ್ ಅನ್ಕೋತೀನಿ. ನೆಕ್ಸ್ಟು ನಿಮ್ಮ ಚಾಯ್ಸ್ ಅದು.
ಹೌದು, ಕೆರಿಯರ್ ಹೌದು.
ಫಸ್ಟ್ ಫ್ಲೋರ್ ಕಟ್ತೀರಾ, ಸೆಕೆಂಡ್ ಫ್ಲೋರ್ ಕಟ್ತೀರಾ, ಅದು ನಿಮ್ಮ ಚಾಯ್ಸು. ಇಂಟ್ರೆಸ್ಟ್ ಇದ್ದರೆ ಬೇಸು ಮ್ಯಾಮು, ಅದೇ ಬೇಸ್ಮೆಂಟು ಮ್ಯಾಮ್ದು, ಅದ್ರ ಮೇಲೆ ಚೆನ್ನಾಗಿ ಎಲ್ಲರೂ ಕಲ್ತ್ಕೊಂಡು ಹೋಗೋಣ.
ಬೇಸ್ ನಾನು ಕಟ್ಕೊಡ್ತೀನಿ. ಡೂಪ್ಲೆಕ್ಸ್ ಬೇಕಾ, ತ್ರೀಪ್ಲೆಕ್ಸ್ ಬೇಕಾ, ನಿಮ್ಮ ಡಿಪೆಂಡ್ಸು.
ಅದೇ ಅಷ್ಟೆ. ಎಲ್ಲರೂ ಚೆನ್ನಾಗೇ ಇದ್ದು ಕಲಿಯೋಣ, ಇಂಟ್ರೆಸ್ಟಿಂದ ಎಲ್ಲರೂ ಕಲೀರಿ ಅಂತ ಹೇಳ್ತೀನಿ.
Thank you.
ಅಂತ. ನಾನು ರಾಮನಗರದಿಂದ ಬರ್ತೀನಿ. ನಾನು ಪ್ರೊಫೆಷ್ನಲ್ ಆಗಿ ಮೇಕಪ್ ಕಲಿಬೇಕು ಅಂತ ಇಷ್ಟಪಟ್ಟು ಬಂದಿದ್ದೀನಿ. ಮುಂಚೆನೂ ಸ್ವಲ್ಪ ಬೇಸಿಕ್ ಕಲ್ತಿದ್ದೀನಿ ಇಲ್ಲೇ ಚನ್ನಪಟ್ಟಣದಲ್ಲಿ, ಬಟ್ ಅಲ್ಲಿ ಸರಿಯಾಗಿ ಹೇಳ್ಕೊಡ್ತಿರ್ಲಿಲ್ಲ. ಹಾಗಾಗಿ ನಾನಿಲ್ಲ ಪ್ರೊಫೆಷ್ನಲ್ ಆಗಿ ಕಲೀಲೇಬೇಕು ಅಂತಲೇ ಬಂದಿದ್ದೀನಿ, ಕಲಿತೀನಿ. ಅದಕ್ಕೆ ಮ್ಯಾಮ್ ಸಪೋರ್ಟ್ ಇದೆ ಅಂತ ಅಂದ್ಕೊಂಡಿದ್ದೀನಿ, ಕಲಿತೀನಿ
ಯಾವಾಗಲೂ ಇರುತ್ತೆ.
ಅಷ್ಟೇ.
Thank you. ಇದೇ ಥರ ಜೋಶಲ್ಲಿ ಇರ್ಬೇಕು ಯಾವಾಗಲೂ.
ನನ್ನ ಹೆಸರು ಚೇತನ ಅಂತ. ಸೊ ನಾನು ಕೂಡ ಮ್ಯಾರಿಡ್ ಆಗಿದ್ದೀನಿ. ನನಗೂ ಬೇಬಿ ಇದೆ, 1 ಮಂತ್ ಬೇಬಿ. ಅವಳನ್ನ ಬಿಟ್ಬಿಟ್ಟು ಬಂದಿದ್ದೀನಿ, ಕಲೀಲೇಬೇಕು ಅನ್ನೋದಕ್ಕೆ.
ನಾನು ವರ್ಕ್ ಮಾಡಿಕೊಂಡು ಕಲಿಬೇಕು ಅಂತ ಆಸೆಪಟ್ಟು ಬಂದಿರೋದು. ಸೊ ಪ್ರೊಫೆಷನಲ್ ಆಗಿ ಕಲಿಬೇಕು ಅಂತ ಆಸೆ. ಚನ್ನಪಟ್ಟಣದವಳೇನೆ.
ಪೂಜಾ ಮ್ಯಾಮ್ ಫ್ರೆಂಡು.
ಫಸ್ಟಿಂದನೂ ಬರ್ತೀನಿ ಬರ್ತೀನಿ ಅಂತ ಬರೋಕ್ಕಾಗ್ತಿರ್ಲಿಲ್ಲ.
ಲೈಕ್ ನೀವು 35 ಡೇಸ್ ಕೋರ್ಸಿಗೆ ಎಂಕ್ವೈರಿ ಮಾಡಿರಲಿಲ್ಲ ಅನ್ಸುತ್ತೆ, ಸೆಲ್ಫಿಗೆ ಎಂಕ್ವೈರಿ ಮಾಡಿದ್ದು, ಸೆಲ್ಫ್
ಸೆಲ್ಫಿಗೆ
ಹೌದು
ಕೋರ್ಸಿಗೆ ಎಂಕ್ವೈರಿ
ಎನ್ಕ್ವೈರ್ ಮಾಡಿದ್ದು.
ಹೌದು, ಹಾಂ.
ಮಾಡಿದ್ದು.
ಅಂದರೆ ಫಸ್ಟಿಂದನೂ ಸೆಲ್ಫಿಗೆ ಕಲಿಬೇಕಂತ ಆಸೆ ಇತ್ತು. ಸೊ ಇವಾಗ ಪ್ರೊಫೆಷ್ನಲ್ ಆಗಿ ಕಲಿಯೋಣ ಅಂತ.
ಈಗ ಪ್ರೊಫೆಷ್ನಲ್ ಆಗಿ ಇಬ್ಬರು ಕಲಿಯೋಣ ಅಂತ ಹೇಳಿ ಬಂದಿದ್ದು.
All the best.
Thank you.
ನಾನು ಇಲ್ಲೇ ಬ್ರಹ್ಮಣಪುರದಿಂದ ಬರೋದು. ಫಸ್ಟು ನಾನು ನನಗೋಸ್ಕರ ಕಲಿತೀನಿ, ಆಮೇಲೆ ಪ್ರೊಫೆಷ್ನಲ್ ಆಗೋಕೆ ಟ್ರೈ ಮಾಡ್ತೀನಿ ಅಂತಲ್ಲ, ಮಾಡಲೇಬೇಕು ಅಷ್ಟೇ.
ಹೌದು, thank you.
ನನ್ನ ಹೆಸರು ಸಿಂಧು ಅಂತ, ಬೆಳಕೆರೆಯಿಂದ ಬಂದಿರೋದು. ನಾನು ಹೌಸ್ ವೈಫ್ ಆಗಿದ್ದೆ ಇಷ್ಟು ದಿನ. ಇನ್ಮೇಲಾದರೂ ಏನಾದರೂ ಮಾಡಬೇಕು ಅಚೀವ್ಮೆಂಟ್ ಅನ್ನೋದಕ್ಕೋಸ್ಕರ ಈ ಫೀಲ್ಡ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ನಿಮ್ಮ ಸಪೋರ್ಟ್ ನನಗೆ ಬೇಕು, ಪೂಜಾ ಸಪೋರ್ಟ್ ಮಾಡಬೇಕು. Thank you.
ಇಲ್ಲೇ ಚನ್ನಪಟ್ಟಣ ಎಲೆಕೆರೆಯಿಂದ ಬಂದಿದ್ದೀನಿ. ನಂಗೆ ಓದೋಕೆ ಇಂಟ್ರೆಸ್ಟ್ ಇಲ್ಲ, ಸೊ ಚಿಕ್ಕ ವಯಸ್ಸಿಂದಲೂ ಇಂಟ್ರೆಸ್ಟ್ ಇತ್ತಲ್ವ, ಅದಕ್ಕೆ ಏನಾದರೂ ಮಾಡೋಣ ಅಂತ ಬಂದೆ.
ಇದ್ರಲ್ಲಾದರೂ ಇಂಟ್ರೆಸ್ಟ್ ಕೊಡ್ತೀರಾ? ಕೊಡಲಿಲ್ಲ ಅಂದರೆ ನಾನು ಬಿಡಲ್ಲ.
ಹಾಯ್ ಎಲ್ಲರಿಗೂ. ಫಸ್ಟ್ ಆಫ್ ಆಲ್ ನನ್ನ ಹೆಸರು ಇಶಿತಾ ಅಂತ. ನಾನು ಬ್ಯಾಂಗ್ಳೂರಿಂದ ಬಂದಿರೋದು. ನನಗೂ ಪ್ರೊಫೆಷನಲಾಗಿ ಕಲಿಬೇಕು ಅಂತಲೇ ಆಸೆ ಇರೋದು. ಮತ್ತು ಅಮ್ಮ ಬ್ಯೂಟಿಷಿಯನ್ ಆಗಿರೋದ್ರಿಂದ ಅವ್ರಿಗೂ ಹೆಲ್ಪ್ ಆಗುತ್ತೆ ಅಂತ ಕಲಿತಿದ್ದೀನಿ.
ಆ್ಯಕ್ಚುಲಿ ಏನು ಗೊತ್ತಾ, ಅವ್ರು ನಿನ್ನೆ ಸೀಟ್ ಬೇಕೇ ಬೇಕು ಅಂತ ಆ್ಯಕ್ಚುಲಿ ಫಿಲ್ ಆಗಿತ್ತು, 12 ಮೇಲೆ ಮಾಡಲ್ಲ ಅಂತ ಹೇಳಿದ್ದೀನಿ ನಾನು. ಸೊ ಅವ್ರ ಅಮ್ಮ ತುಂಬಾ ರಿಕ್ವೆಸ್ಟ್ ಮಾಡಿಕೊಂಡ್ರು, ಇದು ಫಸ್ಟು ಬ್ಯಾಚ್ ಆಗಿರೋದ್ರಿಂದ ಇದೇ ಬ್ಯಾಚಲ್ಲಿ ಕಳಿಸ್ಬೇಕು ನಾನು ಅಂತ. ಸೊ ಹಂಗಾಗಿ ಅವ್ರಿಗೆ ಲಾಸ್ಟು ಚಾನ್ಸ್ ಕೊಟ್ಟು ಬನ್ನಿ ಅಂತ ಹೇಳಿ ಮಾಡಿದ್ದು.
ಹೆಸರು ಆಲಿಯಾ ಅಂತ. ಸೊ ನಾನು ಆ್ಯಕ್ಚುಲಿ ಇದ್ದಿದ್ದು ಟೀಚಿಂಗ್ ಫೀಲ್ಡಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೆ. ಸೊ ಇವಾಗ ಈ ದಸರಾದಲ್ಲಿ ನಾನೆಲ್ಲ ಬ್ರೇಕ್ ಮಾಡಿ ಆ್ಯಕ್ಚುಲಿ ನನಗೆ ಮೇಕಪ್ ಅಂದರೆ ತುಂಬ ಇಷ್ಟ. ಮಾಡಿದ್ದೀನಿ 7 ಡೇಸ್ ಕ್ಲಾಸಸ್, ಈ ಥರ ಮಾಸ್ಟರ್ ಆ ಥರ ಕ್ಲಾಸಸ್ಸೆಲ್ಲ ಅಟೆಂಡ್ ಮಾಡಿದ್ದೀನಿ. ಇದೇ ಫಸ್ಟ್ 35 ಡೇಸ್ ಕ್ಲಾಸ್ನ ಮಾಡಿ ಪ್ರೊಫೆಷ್ನಲ್ ಆಗಿ ಮೇಕಪ್ ಆರ್ಟಿಸ್ಟ್ ಆಗಲೇಬೇಕಂತ ಡಿಸೈಡ್ ಮಾಡಿ ಮ್ಯಾಮ್ನ ಚೂಸ್ ಮಾಡಿ <laughs> ಸೊ ಇಲ್ಲಿ ಡಿಸೈಡ್ ಮಾಡಿ ಬಂದಿದ್ದೀನಿ. ಸೊ ಮಾಡಬೇಕು ಅಂತ ತುಂಬ ಇಷ್ಟ ಇದೆ, ಮಾಡ್ತೀನಿ ಕೂಡ.
ಹೆಸರು ಶಾಲಿನಿ ಅಂತ, ನಾನು ಹಲಗೂರಿಂದ ಬಂದಿದ್ದೀನಿ. ನನಗೆ ಪ್ರೊಫೆಷ್ನಲಾಗಿ ಮೇಕಪ್ ಮಾಡಲೇಬೇಕು ಅಂತ ತುಂಬ ಆಸೆ. ಚಿಕ್ಕದ್ರಿಂದನೂ ನಾನು ಎಲ್ಲರ ಹತ್ರನೂ ಹೇಳ್ಕೊತೀನಿ, ನಾನು ಮೇಕಪ್ ಮಾಡ್ತೀನಪ್ಪ ಅಂತ. ಅವರೆಲ್ಲ ಎಲ್ಲೇ ಮಾಡೇ ಇಲ್ಲ ಅಂದರು. ಫೈನಲ್ಗೆ ನಾನು ಇವಾಗ ಮಾಡೇ ತೋರಿಸ್ತೀನಿ ಅಂತೇಳಿ ಈಗ ಬಂದಿದ್ದೀನಿ. ಪೂಜಾ ಮ್ಯಾಮ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಮ್ಯಾಮ್, ಇಲ್ಲಿ ನಂಗೆ ಕಲ್ಸ್ಕೊಟ್ಬಿಡಿ. ನನಗೆ ಅಂತೆಲ್ಲ ನನ್ನ ಫ್ರೆಂಡ್ಸ್
ಪಾಪು ಇದ್ದಾರೆ ಅಂತ ಹೇಳಿದ್ದು ನೀವೇನಾ? ಓಕೆ, ಅವ್ರು ಇನ್ನೊಂದು ಪಾಪು ಬಿಟ್ಟು ಬಂದಿರೋದು.
10 ಮಂತ್ಸ್ ಬೇಬಿ ಇದೆ ನನಗೆ, ಸೊ ಬಿಟ್ಟು ಬಂದಿದ್ದೀನಿ.
ಸೇಮ್ 12 ಮಂತ್ಸ್ ಬೇಬಿ ನನಗೂ ಇದೆ.
10 ಮಂತ್ಸ್ ಬೇಬಿ ನನಗೆ
ಏನಾದರೂ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಅಂದರೆ ಹೌದು, ಇದೆಲ್ಲ ಮ್ಯಾಟರ್ ಆಗಲ್ಲ.
ಮಾಡಲೇಬೇಕು ಬಂದಿರೋದು.
ನನ್ನ ಹೆಸರು ಸಹನಾ ಅಂತ. ನಾನು ಇಲ್ಲೇ ಚನ್ನಪಟ್ಟಣದಿಂದ ಬರ್ತಾ ಇದ್ದೀನಿ. ಸೆಲ್ಫ್ಗೋಸ್ಕರ ಕಲಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಹಿಂಗೆ ಕಲಿತೀನಿ, ಅದ್ರ ಮೇಲೆ depend. Thank you.
All the best.
ಹಾಂ,
All the best. All the best.
ತಗೊಂಡು ಹೋಗ್ಬೇಕಾ ಇಲ್ಲ ಕಬೋರ್ಡ್ ಇಲ್ಲ, ಡೈರಿ ತರಬೇಕು.
ನಿಮಗೆ ಹೆಂಗೆ ಅನುಕೂಲ ಆಗುತ್ತೆ ಹಂಗೆ. ಇಲ್ಲೂ ಇದೆ, ಅಂದರೆ ನಿಮ್ಗೆ ಇಟ್ಕೊಳ್ಳೋಕೆ ಇದೆ ಜಾಗ.
ಇಲ್ಲ, ಡೈರಿ ತರಬೇಕಲ್ಲ, ಕ್ಯಾರಿ ಮಾಡಬೇಕಲ್ಲ ಈಗ.
ಆ ಪಿನ್ಸ್ ಎಲ್ಲ ಬೇಕಾಗುತ್ತೆ. ಹಾಂ, ಮತ್ತು
ಆದರೆ ಪ್ರಾಕ್ಟೀಸಿಗೆ ಇದನ್ನೇ ಯೂಸ್ ಮಾಡಬೇಕಾ?
ಲೈಕ್ ಏರ್ ಡಮ್ಮಿ ಎಲ್ಲ ಬೇಕೇ ಬೇಕಲ್ವ ಇವಾಗ ನಿಮಗೆ? ಅಂದರೆ ಲೈಕ್ ಯಾರೂ ಒಂದೊಂದು ಏರ್ಗಳು ಅದ್ರದ್ದು ಬಗ್ಗೆ ಸ್ವಲ್ಪ ಹೇಳ್ಬೇಕು, ಹೇಳ್ತೀನಿ.
All the best. All the best. All the best. All the best.
ಜೊತೆ ವರ್ಕ್ ಮಾಡ್ತೀವಲ್ವ, ಆವಾಗಲೂ ಅದೇ ಬರುತ್ತೆ. ಇವಾಗ ಅವ್ರಿಗೂ ಅಯ್ಯೋ ಬರ್ತಾ ಇದ್ದೀನಿ ರೀ ಅನ್ನೋ ಥರ ಮಾತಾಡಬಾರ್ದು. ಅವರು ಹೆಂಗೆ ತಗೋತಾರೆ ಅನ್ನೋದು ಗೊತ್ತಿರಲ್ವಲ್ಲ. ಕೆಲವರು ಪಾಸಿಟಿವ್ ಆಗು ತಗೋತಾರೆ, ನೆಗೆಟಿವ್ ಆಗು ತಗೋತಾರೆ.
ಕ್ಲೈಂಟ್ ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ ಅವರು.
ಏ ಡಮ್ಮಿ ಇದೆ. ಲೈಕ್ ಏನಂದರೆ ಇವಾಗ ನಾವು ನಮ್ಮ ಹೇರ್ನ ಹೊಸ್ದಾಗೆ ಪ್ರಯೋಗ ಮಾಡೋರ ಹತ್ರ ಯಾರೂ ಕೊಡೋದಿಲ್ಲ. ಈಗ ನಮ್ಮನ್ನೇ ಯಾರಾದ್ರೂ ಬನ್ನಿ ನಾವು ಹೇರ್ ಸ್ಟೈಲ್ ಮಾಡ್ತೀವಿ, ನಾನು ಇವಾಗ ಕಲಿತಾ ಇದ್ದೀನಿ ಅಂದರೆ ಯಾರಾದರೂ ಬರ್ತಾರಾ? ಯಾರೂ ಬರೋದಿಲ್ಲ. ಸೊ ಹಂಗಾಗಿ ಅದು ಯೂಸ್ ಆಗಲಿ ನಿಮಗೆ ಇಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ. ಈಗ ಬ್ಯಾಕ್ ಕೂಮಿಂಗ್ ಎಲ್ಲ ಮಾಡ್ತೀವಿ ನಾವು. ಸೊ ಈಗ ನಮ್ಮದು ಹೇರ್ಗೆ ಬ್ಯಾಕ್ ಕೂಮಿಂಗ್ ಮಾಡ್ತೀವಿ ಅಂದರೆ ಇವಾಗ ಕಲಿತಾ ಇರೋದ್ರಿಂದ ಪ್ರಾಬ್ಲಮ್ ಆಗುತ್ತೆ, ಹೇರ್ಸ್ ಎಲ್ಲ ಡ್ಯಾಮೇಜ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳಿ ಏರ್ ಡಮ್ಮಿನ ಪ್ರೊವೈಡ್ ಮಾಡಿರೋದು. ಮತ್ತು ಪಿನ್ಸ್ ಎಲ್ಲ ಅದರಲ್ಲೇ ಇದೆ. ಲೈಕ್ ಏರ್ ಹಾಂ ಅದಕ್ಕೋಸ್ಕರ ಇದ್ರ ಮೇಲೆ ಪ್ರಯೋಗ ಮಾಡಿ, ನೀವು ಏನೇ ಪ್ರಯೋಗ ಮಾಡಬೇಕಂತ ಅಂದ್ರೂ, ಮನೆಗೆ ತಗೊಂಡೋಗಿ ಮಾಡ್ತೀನಿ ಅಂತ ಅಂದ್ರೂ ಓಕೆ. ಕ್ರಿಂಪರು ಎಲ್ಲ ಮಾಡ್ಬೋದು. ಇವಾಗ
ನೀವು ಏನ್ ಮಾಡಿದ್ರು ಮಾಡಿಸ್ಕೊಳುತ್ತೆ ಅದು.
ಹೊಡೆದ್ರು ಹೊಡ್ಸ್ಕೊಳ್ಳುತ್ತೆ, ಬೈದ್ರು ಬೈಸ್ಕೊಳ್ಳುತ್ತೆ. ಅದೇ ನಾವು ಹಿಂಗಂದ್ರೆ ಅಯ್ಯೋ ನೋಯ್ತೈತೆ ಅಂತೀವಿ. ಸೊ ಹಂಗಾಗಿ ನಾವು ಈ ಥರ ಒಂದು ಡಮ್ಮಿನ ಮಾಡಿರ್ತಾರೆ. ಸೊ ಇದಾದರೆ ನಮಗೆ ಈ ವಾಲ್ಯೂಮ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಆಲ್ರೆಡಿ. ನೀವು ಈ ಕ್ರಿಂಪಿಂಗ್ ಇಲ್ಲದೆ ಕೂಡ ಮಾಡ್ಬೋದು, ಆಲ್ರೆಡಿ ಕ್ರಿಂಪ್ ಆಗಿದೆ ಇದು ಬಗ್ಗೆ, ಏರ್ ಪಿನ್ಸ್ ಬಗ್ಗೆ ಎಲ್ಲ. ಸೊ ನಾಳಿದ್ದು ಮಂಡೆಯಿಂದ ಕ್ಲಾಸಸ್ ಇರುತ್ತೆ. ಡಮ್ಮಿ ಮೇಲೆ ನೀವು ಕೂಮಿಂಗ್ ಮಾಡೋದು, ಸ್ಟ್ರೈಟ್ನರ್ ಮಾಡೋದು, ಕರ್ಲಿಂಗ್ ಮಾಡೋದು ಎಲ್ಲ ಮಂಡೆಯಿಂದ ಇರುತ್ತೆ. ಹಾಯ್ ಪ್ರಿಯೇ, ಏನು ಸಮಾಚಾರ?
ಹಲೋ, ಹೇಳ್ಬೇಕೆಲ್ಲ.
ನಮ್ಮ ಜೊತೆ ನಮ್ಮ ಸ್ಟುಡಿಯೋದಲ್ಲಿ ನಮ್ಮ ಪ್ರಿಯವರು ವರ್ಕ್ ಮಾಡ್ತಿದ್ದಾರೆ ಗಾಯ್ಸ್. ಏನು ಹೇಳ್ತೀಯಾ?
Full hard working.
ನಮಗೆ ಫುಲ್ಲು ಸಪೋರ್ಟ್ ಮಾಡ್ತಿದ್ದಾರೆ. ಇವರೊಬ್ಬರು, ಇನ್ನೊಬ್ಬರು ಆಲ್ರೆಡಿ ಹೊರ್ಟೋಗ್ಬಿಟ್ಟಿದ್ದಾರೆ. ನಮ್ಮ ನಿತಿನ್ ಬ್ರೋ ಅವರು ಆಲ್ರೆಡಿ ನೋಡಿರ್ತೀರ ಇವ್ರನ್ನ ನೀವು.
ತುಂಬ ಜನ ನೋಡಿದ್ದಾರೆ ಆಲ್ರೆಡಿ.
ತುಂಬ ಜನ ವಾವ್ ಸಕ್ಕತ್ತಾಗಿದ್ದಾರೆ ನಿತಿನ್ ಬ್ರೋ ಅಂತ ಕಮೆಂಟ್ ಮಾಡಿದರು. ನಿಜ ಮದುವೆ ಮಾಡಿಕೊಡ್ತೀರಾ ಅಂತ. ಗೈಸ್ ಏನು ಗೊತ್ತಾ, ನಮ್ಮ ಹುಡುಗ ಲಿಂಗಾಯ್ಸು, ನಮ್ಮ ನಿತಿನ್ ಬ್ರೋ.
ಬರೀ ಹಂಗೆ ಎಲ್ಲ ಇದ್ದಾರೆ.
ಯಾರಾದರೂ ಹುಡುಗಿ, ಒಳ್ಳೆ ಹುಡುಗಿ ಇದ್ದರೆ ನಮ್ಮ ನಿತಿನ್ ಬ್ರೋಗೆ ಮೆಸೇಜ್ ಮಾಡಿ. ಒಳ್ಳೆ ಹುಡುಗಿ ಬೇಕು ಒಟ್ನಲ್ಲಿ ಅವನಿಗೆ, ಅವನಿಗೆ ಮ್ಯಾಚ್ ಆಗಬೇಕು. ಏನಂತೀರಾ?
ಯಾರು ಸಿಗಲ್ರಿ ಅಂಥ ಹುಡುಗಿ ಸಿಗಲ್ಲ, ಅಂಥ ಹುಡುಗಿರು ಸಿಗಲ್ರಿ.
ಹಾಂ, ಹೆಂಗಾದ್ರೂ ಓಕೆ ಅಂತ.
ಇಲ್ಲ,
ಹೌದಾ? ಯಾಕೆ?
ಎಲ್ಲ ಕಮಿಟ್ ಆಗ್ಬಿಟ್ಟಿರ್ತಾರೆ.
ಹೌದಾ? ನೀನೇ ಫಸ್ಟ್ ಕಮಿಟ್ ಆಗಿಬಿಟ್ಟಿದ್ಯಾನೋ, ಅದಕ್ಕೆ ಹೇಳ್ತಾ ಇದೀಯಾ?
ಕಮಿಟ್.
ಏನನ್ನಿಸ್ತು ಫಸ್ಟೇ ಕ್ಲಾಸು ಎಂಜಾಯ್ ಮಾಡ್ದಾ?
ಚೆನ್ನಾಗಿ ನಡೀತಿತ್ತು, ಎಂಜಾಯ್ಮೆಂಟ್ ಇತ್ತು, ಚೆನ್ನಾಗಿ ನಡೀತು,
ಹಾಂ, ಕ್ಯಾಮ್ರಾ ನೋಡ್ಕೊಂಡು ಮಾತಾಡಬೇಕು, ಎಲ್ಲೆಲ್ಲ ನೋಡ್ಕೊಂಡು ಮಾತಾಡೋದಲ್ಲ ಬ್ರೋ. ಹೇಳಿ.
ಚೆನ್ನಾಗಿ ನಡೀತು ಕ್ಲಾಸು.
ಇವತ್ತಿನಿಂದ ನಮ್ಮ ನಿತಿನ್ ಅವರು ಅಡ್ಮಿಷನ್ ಆಗಿದ್ದಾರೆ ನಮ್ಮ ಕ್ಲಾಸಸ್ಗೆ ಅಲ್ವಾ?
ಹೌದು,
ನಮ್ಮ ಪ್ರಿಯಾ ಆಲ್ಸೋ. ಇಬ್ಬರು ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಆ ಕಡೆ ಒಬ್ಬರು ಕ್ಯಾಮ್ರಾ ಹಿಡ್ಕೊಂಡಿದ್ರು, ಈ ಕಡೆ ಒಬ್ಬರು ಕ್ಯಾಮ್ರಾ ಹಿಡ್ಕೊಂಡಿದ್ರು. ಎಲ್ಲೆಲ್ಲೋ ವೀಡಿಯೋ, ಎಲ್ಲೆಲ್ಲೋ ವೀಡಿಯೋ ಇಬ್ರದ್ದು.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ ಪೂಜಾ ಅಕ್ಕ ಎಲ್ಲ ಕಡೆ
ನಾವೆಲ್ಲೆಲ್ಲ ವಿಡಿಯೋದಲ್ಲಿ ಅವರೇ ಇರೋದು.
ಹೌದಾ? ವಿಡಿಯೋ ಮಾಡ್ತಾರೆ, ಹೆಂಗೆ ವಿಡಿಯೋ ಬರೋಕ್ಕೆ ಸಾಧ್ಯ?
ಹೌದು, ಈಸ್ಕೋಬೇಕಾಯ್ತು ನೀವು.
ಹೌದಾ? ಅದಕ್ಕೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ನಿಮ್ಮ
ಅದನ್ನೇ ನಾವು ಹೇಳ್ತಾ
ಎಲ್ಲ
ಪ್ರತಿಭೆ ಜಾಸ್ತಿ ಇದೆ ಅಂತ.
ಇರೋದು, ಎಲ್ಲೆಲ್ಲೂ ನಾನೇ ಅಂತ ಪೂಜಾ
ಎಲ್ಲ ಹೋದ್ಮೇಲೆ ತೋರಿಸ್ತಾರೆ ಅದು.
ಹಲೋ, ಎಲ್ಲೆಲ್ಲೂ ನೀವೇ ಅಂತ ತೋರಿಸ್ತಾ ಇದ್ದೀನಿ ಇವಾಗ ವ್ಲಾಗಲ್ಲಿ.
ಹೇಳ್ತಾರೆ ಅಂತ.
ಅದಕ್ಕಿಂತ ಬೇಕಾ ಖುಷಿ?
ನಿತಿಗೆ ಎಷ್ಟು ಏಜ್ ಹೇಳಿ?
ಕಮೆಂಟ್ ಮಾಡಿ.
ನನ್ಗಿನ್ನ ಚಿಕ್ಕವರು ಗೈಸ್ ನಿತಿ.
ಹಾಂ, ಆದರೆ ಇವಳು ನೋಡಿದ್ರೆ ಹಿಂಗವಳೆ, ಇವ್ರು ನೋಡಿದ್ರೆ ಹಿಂಗವ್ರೆ.
ನಿಮ್ಗಿಂತ ಚಿಕ್ಕ ನಾನು.
ಹಾಂ, ಎಷ್ಟು ಯಾವ ಇಯರು
ಎಷ್ಟೇ.
ಏ, ಅದೆಲ್ಲ ಆಮೇಲೆ ಮಾತಾಡೋರಂತೆ ಬಿಡಿ ಇವಾಗ.
ನೀವು?
ಬಾಯ್.
ಸಕ್ಸಸ್ಫುಲ್ಲಿ.
ಇವತ್ತು ಫಸ್ಟ್ ಡೇ ಕ್ಲಾಸ್ ಮುಗೀತು. ಎಲ್ಲರೂ ಫುಲ್ಲು ಖುಷಿ ಪಟ್ಟರು ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ. ನನಗೂ ಕೂಡ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ನಾಳೆಯಿಂದ hair style theory class start ಆಗ್ತಿದೆ. 35 days full busy guys. ನಾನು ವ್ಲಾಗ್ ಮಾಡೋಕ್ಕಾಗುತ್ತೋ ಆಗಲ್ವೋ ಗೊತ್ತಿಲ್ಲ, ಆದಷ್ಟು ಟ್ರೈ ಮಾಡ್ತೀನಿ, ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.